ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಯೋಗ ಬಂಧುಗಳಿಂದ ಸಾಮೂಹಿಕ ಅಗ್ನಿಹೋತ್ರ. ಮೆದುಳಿನ ಕೋಶಗಳನ್ನು ನವೀಕರಿಸುವ ಮತ್ತು ಚರ್ಮವನ್ನು ಪುನರುಜ್ಜೀವನಗೊಳಿಸುವ ಅಗ್ನಿಹೋತ್ರವನ್ನು ಮನುಕುಲದ ಯೋಗಕ್ಷೇಮಕ್ಕಾಗಿ ಭಾನುವಾರ ಬೆಳಗ್ಗೆ ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯ ನಾರಪ್ಪಕುಂಟೆ ಬಳಿ ಇರುವ ಶ್ರೀ ಪತಂಜಲಿ ಯೋಗ ಮಂದಿರದ ಚಿಂತಾಮಣಿ ಶಾಖೆಯಲ್ಲಿ ನಡೆಸಲಾಯಿತು. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಸೌಪರ್ಣಿಕ ವಲಯದ ಚಿಂತಾಮಣಿ ಶಾಖೆಯಲ್ಲಿ ಶನಿವಾರ ಸಾಯಂಕಾಲದಿಂದ ಭಾನುವಾರ ಮಧ್ಯಾಹ್ನ ಎರಡು ಗಂಟೆಯವರೆಗೂ ವಲಯ ಮಟ್ಟದ ಚಿಂತನಕೂಟ ಹಾಗೂ ಯೋಗ ಶಿಕ್ಷಕರ ಕಾರ್ಯಾಗಾರ ಆಯೋಜನೆ ಮಾಡಲಾಗಿತ್ತು. ಕಾರ್ಯಾಗಾರದಲ್ಲಿ ಪ್ರಾಂತ ಹಾಗೂ ವಲಯ ಪ್ರಮುಖರು, ಸಂಚಾಲಕರು, ಮೂರು ಜಿಲ್ಲೆಗಳ ಯೋಗ ಬಂಧುಗಳು ಸೇರಿದಂತೆ ಚಿಂತಾಮಣಿಯ ಯೋಗ ಮಂದಿರದ ಯೋಗ ಬಂಧುಗಳು ಭಾಗವಹಿಸಿದ್ದು, ಎಲ್ಲರೂ ಸೌಪರ್ಣಿಕ ವಲಯದ ಮುಖ್ಯಸ್ಥರಾದ ಸುಂದರಾಚಾರ್ಯ ಅಣ್ಣನವರು ಮತ್ತು ಮಾರ್ಕಂಡೆ ಅಣ್ಣನವರ ಸೂಚನೆಯಂತೆ ಎಲ್ಲ ಯೋಗ ಬಂಧುಗಳು ಸಾಮೂಹಿಕವಾಗಿ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಅಗ್ನಿಹೋತ್ರ ಪ್ರಾರಂಭ ಮಾಡುವ ಮುನ್ನ ಎಲ್ಲ ಯೋಗ ಬಂಧುಗಳಿಗೆ ತಟ್ಟೆ, ದೀಪ, ಕರ್ಪೂರ, ತುಪ್ಪ, ಪೂರ್ಣ ಹಾಲಕ್ಕಿ, ಒಣಗಿದ ಹಸುವಿನ ಸಗಣಿ ಕೇಕ್, ಊದುಬತ್ತಿ, ಹೂವು, ಅರಿಶಿನ, ಕುಂಕುಮ, ಬೆಂಕಿ ಕಡ್ಡಿಗಳು, ರೇಷ್ಮೆ ವಸ್ತ್ರ, ಅಗ್ನಿಹೋತ್ರಕ್ಕೆ ಬೇಕಾದ ಕಟ್ಟಿಗೆಗಳನ್ನು ನೀಡಿದ್ದು, ಮುಖ್ಯಸ್ಥರು ಸೂಚಿಸಿದಂತೆ ಎಲ್ಲರೂ ಸೂರ್ಯನಿಗೆ ಅಭಿಮುಖವಾಗಿ ಕುಳಿತು ಸಾಮೂಹಿಕ ಅಗ್ನಿಹೋತ್ರ ನಡೆಸಿದರೆ, ಅವರ ಮಧ್ಯದಲ್ಲಿ ಹಿರಿಯ ಶಿಕ್ಷಕರು ಅಗ್ನಿಹೋತ್ರ ದೊಡ್ಡ ಕುಂಡದಲ್ಲಿ ಅಗ್ನಿಹೋತ್ರವನ್ನು ನಡೆಸಿಕೊಟ್ಟರು.
ಈ ಸಂದರ್ಭದಲ್ಲಿ ಮಾತನಾಡಿದ ಸೌಪರ್ಣಿಕ ವಲಯದ ಮುಖ್ಯಸ್ಥ ಮಾರ್ಕಂಡೇಯ ಅಣ್ಣನವರು, ಅಗ್ನಿಹೋತ್ರವನ್ನು ನಡೆಸಿದಾಗ ಧಾರ್ಮಿಕ ಅಗ್ನಿಯಿಂದ ಶಕ್ತಿಯ ಹೊರತಾಗಿ ಮಂತ್ರಗಳು ಮತ್ತು ಲಯಗಳಿಂದ ಸೂಕ್ಷ್ಮ ಶಕ್ತಿಗಳು ಸಹ ಸೃಷ್ಟಿಯಾಗುತ್ತವೆ. ಈ ಶಕ್ತಿಗಳು ಬೆಂಕಿಯಿಂದ ವಾತಾವರಣದಲ್ಲಿ ಹರಡುತ್ತವೆ. ಅಲ್ಲದೆ ವಿವಿಧ ವಸ್ತುಗಳನ್ನು ಸುಟ್ಟಾಗ ಅವುಗಳ ಗುಣಗಳು ಹೀಲಿಂಗ್ ಹೋಮ ಅಂದರೆ ಬೆಂಕಿಯನ್ನು ಗುಣಪಡಿಸುತ್ತವೆ. ಹೀಗಾಗಿ ಅಗ್ನಿಹೋತ್ರ ಪಿರಮಿಡ್ ಶುದ್ಧ ಗುಣಪಡಿಸುವ ಶಕ್ತಿಯನ್ನು ಹೊರಸೂಸುತ್ತದೆ ಎಂದರು. ಅಗ್ನಿಹೋತ್ರವನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ವಿಶೇಷವಾಗಿ ಹೊತ್ತಿಸಿದ ಬೆಂಕಿಯಿಂದ ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧೀಕರಿಸುವ ಶಕ್ತಿ ಸಹ ಇದೆ ಎಂದರು. ಹಿರಿಯ ಯೋಗ ಶಿಕ್ಷಕರು ಮತ್ತು ಸೌಪರ್ಣಿಕ ವಲಯದ ಪ್ರಮುಖರಾದ ಸುಂದರಾಚಾರ್ಯ ಅಣ್ಣನವರು ಮಾತನಾಡಿ, ಶಕ್ತಿಯುತವಾದ ಬೆಂಕಿ ಮತ್ತು ಅಗ್ನಿಹೋತ್ರ ಬೂದಿಯ ಬಳಕೆಯ ಅನೇಕ ದೈಹಿಕ, ಭಾವನಾತ್ಮಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ ಎಂದರು. ಅಗ್ನಿಹೋತ್ರದ ಬೂದಿಯಿಂದ ತಯಾರಿಸಿದ ಔಷಧಿಗಳು ಹಲವಾರು ಕಾಯಿಲೆಗಳನ್ನು ಗುಣಪಡಿಸುವ ಭರವಸೆ ನೀಡುತ್ತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಮೂರು ಜಿಲ್ಲೆಗಳ ವಿವಿಧ ಶಾಖೆಗಳ ಯೋಗ ಬಂಧುಗಳು, ಯೋಗ ಶಿಕ್ಷಕರು, ಶಿಕ್ಷಕಿಯರು, ಹಿರಿಯ ಯೋಗ ಬಂಧುಗಳು, ವಿಶ್ವಸ್ತ ಮಂಡಳಿಯವರು ಮತ್ತಿತರರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಓಂ ಶ್ರೀ ಸರ್ವಪರಿವಾರ ದೇವತಾಭ್ಯೋ ನಮಃ. ಓಂ ಶ್ರೀ ಸರ್ವದೇವಗಣಾಭ್ಯೋ ನಮಃ. ಓಂ ಶ್ರೀ ಸರ್ವದೇವಗಣಪತ್ನಿಭ್ಯೋ ನಮಃ. S P Y S S ವತಿಯಿಂದ ಯೋಗ ಜೀವನ ದರ್ಶನದ ಮೂಲಕ
ಯೋಗ ಜೀವನ ದರ್ಶನದ ಮೂಲಕ
ಸನಾತನ ಸಂಸ್ಕೃತಿಯ ಜೀವನ ಪದ್ಧತಿಯನ್ನು
ಸನಾತನ ಸಂಸ್ಕೃತಿಯ ಜೀವನ ಪದ್ಧತಿಯನ್ನು ವಿಶ್ವದಾದ್ಯಂತ ನಿರ್ವಿಘ್ನವಾಗಿ ಜಾಗೃತಿಗೊಳಿಸಲು ಸಹಕರಿಸಬೇಕೆಂದು
ವಿಶ್ವದಾದ್ಯಂತ ನಿರ್ವಿಘ್ನವಾಗಿ ಜಾಗೃತಿಗೊಳಿಸಲು ಸಹಕರಿಸಬೇಕೆಂದು ಪ್ರಕೃತಿ ಮಾತೆಯನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಪ್ರಕೃತಿ ಮಾತೆಯನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ನಾನು ನಮ್ಮ ಸಮಿತಿಯಲ್ಲಿ ಪಡೆದ ಶಿಕ್ಷಣವನ್ನು
ನಾನು ನಮ್ಮ ಸಮಿತಿಯಲ್ಲಿ ಪಡೆದ ಶಿಕ್ಷಣವನ್ನು
ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ
ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ
ಎಂಬ ಧ್ಯೇಯೋದ್ದೇಶದೊಂದಿಗೆ
ಎಂಬ ಧ್ಯೇಯೋದ್ದೇಶದೊಂದಿಗೆ ಅಳವಡಿಸಿಕೊಂಡು
ಅಳವಡಿಸಿಕೊಂಡು ನಿರಂತರವಾಗಿ ಅಭ್ಯಾಸ ಮಾಡುತ್ತಾ
ನಿರಂತರವಾಗಿ ಅಭ್ಯಾಸ ಮಾಡುತ್ತಾ ಆಜೀವ ಪರ್ಯಂತ ಸಕಲರಿಗೂ
ಆಜೀವ ಪರ್ಯಂತ ಸಕಲರಿಗೂ ಪರಿಚಯ ಮಾಡಿಕೊಡುತ್ತೇನೆಂದು
ಪರಿಚಯ ಮಾಡಿಕೊಡುತ್ತೇನೆಂದು ಸಂಕಲ್ಪ ಮಾಡುತ್ತೇನೆ.
ಸಂಕಲ್ಪ ಮಾಡುತ್ತೇನೆ. ಎರಡು ತುತ್ತು ಮಾತ್ರ. ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ಮನೋರಥ ಪ್ರಾಪ್ತ್ಯರ್ಥಂ ಶ್ರೀ ಅಗ್ನಿಹೋತ್ರ ಪೂಜಾಂ ಅಹಂ ಕರಿಷ್ಯೆ. ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಹಾ, ಇವಾಗ ಒಂದೊಂದೇ ತುಪ್ಪದಲ್ಲಿ ಹತ್ಕೊಂಡು ಆಗ್ತಾವ್ರೆ. ಮ- ಕ- ಕಡ್ಡಿ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ. ಓಂ ಎಲ್ಲ ಒಟ್ಟಾಗಿ ಹೇಳ್ತೀವಿ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಗಣಪತಿ ದೇವಾಯ ನಮಃ.
ನೀವು ಸ್ವಾಹ ಅಂತ ಹೇಳ್ತಾರಲ್ಲ, ಆವಾಗ ನೀವು ಅಲ್ಲಿ ಹಾಕ್ಬೇಕಾಗಿರೋದು.
ಓಂ ಓಂ ಭಾಸ್ಕರಾಯ ವಿದ್ಮಹೇ ಮಹಾದೀಪಾಯ ಧೀಮಹಿ ತನ್ನೋ ಪ್ರತಿ ಸಲ ಇದಂ ನಮಃ ಅಂದಾಗ ನಮಸ್ಕಾರ ಮಾಡಬೇಕು. ಇದಂ ನಮಃ ಅಂದಾಗ ನಮಸ್ಕಾರ ಸ್ಥಿತಿ ಬರಬೇಕು. ಓಂ ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ಇದಂ ನಮಃ. ಓಂ ಪೃಥ್ವಿದೇವೇಯ ವಿದ್ಮಹೇ ಸಹಸ್ರಮೂರ್ತಾಯ ಧೀಮಹಿ ತನ್ನೋ ಪೃಥ್ವಿ ಪ್ರಚೋದಯಾತ್. ಓಂ ಪವನಪುರುಷಾಯ ಧೀಮಹಿ ಸಹಸ್ರಮೂರ್ತಾಯ ಧೀಮಹಿ ತನ್ನೋ ವಾಯು ಪ್ರಚೋದಯಾತ್. ಓಂ ಆಕಾಶಾಯ ಧೀಮಹಿ ಓಂ ಆದಿತ್ಯಾಯ ಧೀಮಹಿ ಸಹಸ್ರಕಿರಣಾಯ ಧೀಮಹಿ ತನ್ನೋ ಭಾನು ಪ್ರಚೋದಯಾತ್. ಓಂ ಏಕದಂತಾಯ ಧೀಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಓಂ ಕ್ಷೀರಪುತ್ರಾಯ ವಿದ್ಮಹೇ
ನಿಂತ್ಕೊಳ್ತೀರಾ? ನಿಂತ್ಕೊಂಡ್ಬಿಡ್ತೀರಿ. ಆ ಪೂರ್ಣಾಹುತಿ ಇದೆಯಲ್ಲ, ಅದನ್ನು ತಗೊಳ್ಳಿ. ಪೂರ್ಣಾಹುತಿ ಮಾತ್ರ. ಎಲ್ಲ ನಿಂತ್ಕೊಳ್ಳೋಣ. ಪೂರ್ಣಾಹುತಿ ಬಟ್ಟೆ ಬಟ್ಟೆ ಇದೆಯಲ್ಲ.
ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ.